ವಿಚಾರಗಳನ್ನ ಹೇಳ್ತಿದ್ದೀರಾ, ಸರ್ಕಾರ ಏನೇನು ಚೇಂಜ್ ಮಾಡ್ತಾ ಇದೆ ಅಂತ ಹೇಳಿ. ಇದು ರೈತ ಕಾರ್ಮಿಕರಾಗಿರ್ಬೋದು, ಕೃಷಿ ಕೃಷಿ ಇರ್ಬೋದು ಅಥವಾ ಕಾರ್ಮಿಕ ಕ- ಕ- ಕೈಗಾರಿಕೆಯಲ್ಲಿ ಇರ್ಬೋದು, ಈ ಸರ್ಕಾರದ ನಿಲುವನ್ನ ತಾವು ಹೇಗೆ ಮುಂದಿನ ದಿನಗಳಲ್ಲಿ ವಿರೋಧಿಸ್ತೀರಾ? ತಮ್ಮ ಬೇಡಿಕೆ ಏನಾಗಿದೆ ಅಂತ?
ಕೇಂದ್ರ ಸರ್ಕಾರದ ಪಾಲಿಸಿಗಳು ಸರ್ವಾಧಿಕಾರಿ ಅತ್ತ ಹೋಗ್ತಾ ಇದೆ. ಯಾವುದೇ ಹೋರಾಟಗಳು ಕಾರ್ಮಿಕರು ಹೋರಾಟವನ್ನು ಮಾಡದೆ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಶ್ನೆ ಮಾಡ್ತಕ್ಕಂಥದ್ದು. ಮೂರನೇದಾಗಿ ಹಲವಾರು ಬಿಲ್ಗಳನ್ನು, ಮಸೂದೆಗಳನ್ನು ತರೋದ್ರ ಮುಖಾಂತರ ಕಾನೂನುಗಳ ಶಕ್ತಿಗಳನ್ನು ಕಡಿಮೆ ಮಾಡಿ ಹೋರಾಟಗಾರ ಶಕ್ತಿಯನ್ನು ಕುಂದುವಂತ ಮಾಡಿ ಸರ್ಕಾರದ ವಿರುದ್ಧ ದಂಗೆ ಹೇಳೋದಕ್ಕೆ ದಂಗೆ ಏಳಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥದ್ದು. ಇನ್ನೊಂದು ನಾಲ್ಕನೇದಾಗಿ ಕಾರ್ಮಿಕ ಗಂಟೆಯನ್ನು ಹೆಚ್ಚು ಮಾಡೋದ್ರ ಮುಖಾಂತರ ಅವರ ಸಮಯವನ್ನು ಹೆಚ್ಚು ಮಾಡಿಕೊಂಡು ಕಾರ್ಪೊರೇಟ್ ವಲಯಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ವ್ಯವಸ್ಥೆ. ಈ ವ್ಯವಸ್ಥೆಯಿಂದಾಗಿ ಸಮುದಾಯವನ್ನು ಕಟ್ಟಲಿಕ್ಕೆ ಆಗೋದಿಲ್ಲ, ಸಮುದಾಯವನ್ನು ಸರ್ವನಾಶ ಮಾಡಕ್ಕೆ ಹೋಗಿ ಸರ್ಕಾರ ಹೋಗ್ತಾ ಇದೆ. ಕಾರ್ಮಿಕರಿಗೆ, ಕೃಷಿ ಕಾರ್ಮಿಕರಿಗೆ, ಯಾವುದೇ ಕಾರ್ಮಿಕರಿಗೆ ಏನು ನಮ್ಮ ಕಾರ್ಮಿಕ ಇಲಾಖೆ ನಿಯಮಾವಳಿಗಳಿದಾವು, ಎಂಟು ಗಂಟೆ ಮಾಡಬೇಕು, ಅವ್ರಿಗೆ ನಿಯಮಿತವಾದಂಥ ಒಂದು ಯೋಗ್ಯ ನ್ಯಾಯ ಒಂದು ನ್ಯಾಯ ಏನು ವೇತನ ಕೊಡ್ಬೇಕಂತೇಳಿ ಆ ವೇತನವನ್ನು ಕಡಿಮೆ ಮಾಡಿಸೋದು, ಕಾರ್ಪೊರೇಟ್ ಸಂಸ್ಥೆಗಳೇ ಲಾಭ ಆಗಬೇಕು. ಇವತ್ತು ನೋಡಿ ನೀವು ಎಷ್ಟು ಕಾರ್ಪೊರೇಟ್ ಸಂಸ್ಥೆಗಳು ಲಾಭ ಮಾಡ್ಕೊಂಡಾರು, ಎಷ್ಟೆಷ್ಟು ತಗೋತಾದ್ರೆ ಮಾಡ್ತಾರೆ ಅಂತ ಈ ಈ ನಮ್ಮಲ್ಲಿ ಎದ್ದು ಕಾಣ್ತಕ್ಕಂಥ ಎಷ್ಟು ಯಾರೋ ಒಬ್ರು ಅಂಬಾನಿ ಮತ್ತು ಅದಾನಿ, ಅವರಿಬ್ಬರು ಬಿಟ್ಟರೆ ಯಾವುದೂ ಇಲ್ಲ. ಇನ್ನೊಂದು ವಿಶೇಷ ಹೇಳ್ತಾ ನಮ್ಮ ರೈತರ ಇನ್ಶೂರೆನ್ಸ್ ನಾ ಬೆಳೆ ಇನ್ಶೂರೆನ್ಸ್ಗಳಿಗೆ ಕೂಡ ಖಾಸಗಿ ಕಂಪನಿ ಕೊಟ್ಟಿದ್ದಾವೆ. ಲಾಸ್ಟ್ ಎರಡು ವರ್ಷದಿಂದ ಪಂಜಾಬ್ ನ್ಯಾಷನಲ್ ಒಂದು ಪಂಜಾಬ್ ರಾಜ್ಯದೊಂದು ಖಾಸಗಿ ಮೀಡಿಯಾದ ಒಂದು ಮೆಸೇಜ್ ಕೊಟ್ಟಿತ್ತು. ಇವತ್ತು ಪ್ರತಿ ವರ್ಷ ಇನ್ಶೂರೆನ್ಸ್ ಕಂಪ್ನಿಗಳು, ಖಾಸಗಿ ಕಂಪ್ನಿಗಳು ಪ್ರತಿ ವರ್ಷ ಎರಡು ಸಾವಿರ ಕೋಟಿ ರೂಪಾಯಿ ಆದಾಯವನ್ನು ಪಡ್ಕೋತಾ ಇದ್ದಾವೆ. ರೈತರಿಗೆ ನ್ಯಾಯಸಮ್ಮತವಾಗಿ ಬರಬೇಕಾದಂಥ ಇನ್ಶೂರೆನ್ಸನ್ನು ರೈತ ಸಿಗ್ತಾ ಇಲ್ಲ. ತಾವೆಲ್ಲ ನೋಡ್ಬೋದು, ಈಗ ನಾಲ್ಕು ವರ್ಷದಿಂದ ಮಳೆಯಾಗದೆ ತೀವ್ರ ಬರಗಾಲ ಇತ್ತು. ಈಗ ನಾಲ್ಕು ವರ್ಷ ಅತಿಯಾಗಿ ಮಳೆಯಿಂದಾಗಿ ಬರಗಾಲ, ಅತಿವೃಷ್ಟಿ, ಅನಾವೃಷ್ಟಿ, ಹಣಕಾಸು ಸಮಸ್ಯೆ ಮುಗ್ಗಟ್ಟಿನಿಂದಾಗಿ ಇವತ್ತು ಆರ್ಥಿಕ ಕೃಷಿಯ ಖರ್ಚು ಹೆಚ್ಚಾಗ್ತಾ ಇದೆ, ಆದಾಯ ನಮಗೆ ಕಡಿಮೆ ಆಗ್ತಾ ಇದೆ. ಈಗ ಆಗ್ತಕ್ಕಂಥ ಹಣದುಬ್ಬರ ಎಷ್ಟಾಗ್ತದೆ, ಸಿ ಎ ಸಿ ಪಿ ಏನು ಹೇಳ್ತಾ ಇದೆ ಅನ್ನುವಂಥದ್ದು ಸರ್ಕಾರಕ್ಕೆ ಮಾನದಂಡ ಆಗ್ತಾ ಇಲ್ಲ. C A C P it means ಏನು, Central Agriculture Cost and Cultivator. ಅವರು ಆದಾಯ ಅಲ್ಲಿ ಹೇಳ್ತಾರೆ, ಕೃಷಿ ವೆಚ್ಚ ಇಷ್ಟ ಆಗ್ತದೆ, ಕೃಷಿ ವೆಚ್ಚ ಕಷ್ಟ ಆಗ್ತದೆ, ತೋಟಗಾರಿಕೆ ಇಷ್ಟ ಆಗ್ತದೆ ಅಂತ ಅವರೇ ವರದಿ ಕೊಡ್ತಾರೆ. ಅದಕ್ಕೆ ಆ ಹಣದುಬ್ಬರ ಸಂಬಂಧಪಟ್ಟಂಗೆ ಅವರು ಆದಾಯವನ್ನು ಕೊಡ್ತಾ ಇಲ್ಲ. ಇವತ್ತು ಉದಾಹರಣೆ ತಮಗೆ ಹೇಳ್ಬೇಕಾದ್ರೆ ತಮ್ಮ ಕಬ್ಬಿನ ಸಮಸ್ಯೆ ಹೇಳ್ಕೊತ ಹೋಗ್ಬೋದು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ರೈತೆಲ್ಲ ಬೀದಿ ಬೀದಿ ಹೋರಾಟ ಮಾಡಿದಾಗ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಮುನ್ನೂರು ರೂಪಾಯಿ ನಮ್ಗೆ ರೊಕ್ಕ ಕೊಡ್ತೇವೆ ಅಂತ ಹೇಳಿದ್ರು. ಅದು ಯಾರಿಗೂ ಎಲಿಜಿಬಿಲಿಟಿ ಸಿಗುದಿಲ್ಲ, ಅರ್ಹತೆ ಪಡ್ಕೊಳ್ಳಂಗಿಲ್ಲ. ಅದು ಹಳೆಯ ವರ್ಷ, ಕಳೆದ ವರ್ಷ ಸಾಲಿನಲ್ಲಿ ಆದಂಥ ಕಬ್ಬಿನ ಬೆಳೆ, ಆ ಇಳುವರಿ ಆಧಾರ ಮೇಲೆ ಮಾನದಂಡ ಮೇಲೆ ಆದೇಶ ಮಾಡಿರುವಂಥದ್ದು ಯಾವ ರೈತರು ಸಮಾನ ತರುವಂಗಿಲ್ಲ. ಸರ್ಕಾರ ನೇರವಾಗಿ ಪ್ರೋತ್ಸಾಹನ ಕೊಡಬೇಕಾಗಿತ್ತು ಅಂದರೆ ನಾನು ಅನ್ನದೆ ಸರ್ಕಾರ ಪ್ರತಿಯೊಬ್ಬರಿಗೂ ಹಣವನ್ನು ಕೊಡಬೇಕಾಗಿತ್ತು. ಇದು ಕೂಡ ಕಾರ್ಪೊರೇಟ್ ಪರವಾಗಿ ಮಾಡ್ತಕ್ಕಂಥ ವ್ಯವಸ್ಥೆ ಇದು.
ಆ, ಸರ್ಕಾರದಲ್ಲಿ ಇರೋರು ಎಲ್ಲಾರು ಕಬ್ಬಿನ ಕಾರ್ಖಾನೆನೇ ತೆರೆದು ಕೊಡ್ತಿದ್ದಾರೆ, ಅವ್ರು ನಿಮ್ಗೆ ನ್ಯಾಯ ಕೊಡ್ತಾರಾ?
ಮಾಜಿ ಸಚಿವರು, ಹಾಲಿ ಸಚಿವರು, ಹಾಲಿ ಎಮ್ ಎಲ್ ಎಗಳು, ಮಾಲಿ ಸಸ ಇವರೆಲ್ಲ ಎಲ್ಲರೂ ಇವತ್ತು ರಾಜಕೀಯ ಸಂಸ್ಥೆಗಳ ಸಕ್ಕರೆ ಕಾರ್ಖಾನೆ ಹೋಗಿಬಿಟ್ಟಿದ್ದಾವೆ. ಇವತ್ತು ಸರ್ಕಾರ ರಾಜ್ಯದಲ್ಲಿರ್ತಕ್ಕಂಥ ಹಲವಾರು ಸಹಕಾರ ರಂಗದ ಸಕ್ಕರೆ ಕಾರ್ಖಾನೆಗಳನ್ನ ಕೂಡ ರೈತರಿಂದ ಕಸ್ಕೊಂಡು ಅಲ್ಲಿ ತಮಗೆ ಬೇಕಾದಂಥ ವ್ಯಕ್ತಿಗಳನ್ನ ತಂದು ಮಾಡೋದ್ರ ಮುಖಾಂತರ ಅದನ್ನು ಕೂಡ ತಮ್ಮ ವ್ಯಾಪ್ತಿಗೆ ಬರುವಂಥದ್ದು ಮಾಡ್ಕೋತಾರೆ. ಮುರುಗೇಶ್ವರನ ಕಾರ್ಖಾನೆ ಎಷ್ಟು ಸಾವಿರ ತಮಗೆ ಗೊತ್ತಾ? ಮುರುಗೇಶ್ವರನ ಕಾರ್ಖಾನೆ ಏಳು ಕಾರ್ಖಾನೆ ಇದಾವೆ ಅಲ್ಲಿ. ಇವತ್ತು ಅತಿ ಹೆಚ್ಚಾಗುವಂಥ ಇವತ್ತು ಬೀಜ ಪಾಂಡವಪುರ ಅದನ್ನ ಹೇಳ್ತಾ ಬರ್ತದ ವಿಷಯಕ್ಕೆ ಪಾಂಡವಪುರದು ಕೂಡ ಅವನೇ ಲೀಸ್ ಮೇಲೆ ತಗೊಂಡ.
ಪಾಂಡವಪುರದಲ್ಲಿ ಒಂದಿದೆ ಅವ್ರದೇ.
ಅಲ್ಲೇನು ಹೇಳ್ಬಿಡ್ತಾರೆ, ಇದು ನನಗೆ ಹಾನಿ ಆಗ್ತಾ ಇದೆ, ಇದನ್ನು ಕೂಡ ನೀವು ರೈಟ್ ಅಪ್ ಮಾಡಿ, ಸರ್ಕಾರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹಣವನ್ನು ಕೂಡ ರೈಟ್ ಅಪ್ ಮಾಡ ಅಂತ ಹೇಳ್ತಾರೆ ಅವರು.
ಅಂದ್ರೆ ಅವ್ರು ಬಿಸ್ನೆಸ್ ಮಾಡಕ್ಕೆ ಎಲೆಕ್ಷನ್ ಅಲ್ಲಿ ಗೆದ್ದು ಬರ್ತಾರೆ ಅಂತ ಆಯ್ತು.
ಇದು ಪ್ರಶ್ನೆ ನಿಮ್ಮ ಹತ್ರ ಇದೆ, ಉತ್ತರ ನಿಮ್ಮ ಹತ್ರ ಇದೆ. ಹಣ ತೊಡಗಿಸಿ ನಾವು ಲಾಭ ಕೇಳವನೇ
ಅಲ್ಲ, ನೀವ್ ಯಾಕೆ ಗೆಲ್ಲಿಸ್ತೀರಾ? ನೀವ್ ಅಂತವ್ರನ್ನ ಯಾಕೆ ಗೆಲ್ಲಿಸ್ತೀರಾ?
ಗಂತ ನಾವು ಜನ ಪ್ರತಿಯೊಂದು ಆಗೋದಕ್ಕೆ ಅದಕ್ಕೆ ಸಲ ಬೀದಿ ಮೇಲೆ ಹೋರಾಟ ಮಾಡ್ತಾ ಇದ್ದೀವಿ. ನಾವು ತಮಗೆ ಕಲ್ಕೋಬೇಕಾಗಿದೆ. ಅವ್ರಿಗೆ ಅದೇ ರೀತಿಯನ್ನು ಹೊಡೆತ ಕೊಡ್ಬೇಕಿನ್ನು ಮುಂದೆ ಆ ರೀತಿ ಹೊಡೆತ ಕೊಡೋಕ್ಕಾಗ್ತಲ್ಲ.
ಅಲ್ಲ, ಈಗ ನಾ ಕೇಳಿದ ಪ್ರಶ್ನೆ ನೀವು ಅವ್ರನ್ನ ಕೇಳ್ಬಿಟ್ರೆ ಅವರು ನಿಮ್ಗೆ ಹೆದರ್ತಾರೆ, ಇನ್ಮೇಲೆ ಹಿಂಗ್ ಮಾಡಲ್ಲ ಅಂತ.
ನೋಡಿ ಮೇಡಮ್, ಕಾರ್ಖಾನೆ ಮಾಲೀಕರಿಗೆ ರೈತರ ಭಯ ಇಲ್ಲ ಅಂತಲ್ಲ, ಇದು ಒಂದು ಸೂಕ್ಷ್ಮತೆ ಇದೆ. ಯಾವಾಗಲೂ ಅರ್ಥ ಮಾಡ್ಕೊಳ್ಳಿ. ರೈತರ ಯಾವುದೇ ಉತ್ಪನ್ನನ ಮನೆ ಒಳಗಡೆ ಫ್ರಿಜ್ ಇಟ್ಕೊಂಡು ಕೊಂಡುವಂಥದ್ದಲ್ಲ. ರೈತರು ಉತ್ಪನ್ನಗಳು ಯಾವುದೇ ಪರ್ಸನ ಮಾರ್ಕೆಟಿಗೆ ಬಿಡಲೇಬೇಕು. ಆ ಉಪಯೋಗವನ್ನು ಅವ್ರು ದುರುಪಯೋಗ ಮಾಡ್ಕೋತಾ ಇದ್ದಾರೆ.
ಅವ್ರ ಸರ್ಕಾರಿ ಕಾರ್ಯ ಕಾರ್ಖಾನೆಗಳನ್ನು ಉದ್ಧಾರ ಮಾಡ್ಲಿ, ಅವ್ರ ವೈಯಕ್ತಿಕ ಕಾರ್ಖಾನೆ ಬೇಡ ಅಂತ ಹೇಳ್ಬೇಕು.
ಇಲ್ಲ ಏನೇ ಬಿಡಿ, ಸರ್ಕಾರ ಅವ್ರಿಗೆಲ್ಲ ಅವಕಾಶ ಮಾಡಿಕೊಡ್ತಾ ಇದೆಯಲ್ಲ. ಯಾರು ಕಟ್ತಾರೆ ಕಟ್ರಿ. ಈಗ ಈಗ ನೋಡಿ, ಡಬ್ಲ್ಯೂ ಟಿ ಒ ಏನು ಹೇಳ್ಬಿಡ್ತು, ಮುಕ್ತ ವ್ಯಾಪಾರ ಒಪ್ಪಂದ ಮಾಡಿಕೊಡ್ತು. ಅವಾಗ ಏನು ಹೇಳ್ಬಿಡ್ತು,
ಈಗ ಮುಂದೆ ಹೇಳ್ತಾರೆ ಎಲ್ಲ ಕಾರ್ಪೊರೇಟ್ ಕಂಪನಿಗಳಿಗೆ ನೀವು ಮುಕ್ತವಾಗಿ ಜಮೀನನ್ನ ಕೊಡಿ, ಅಲ್ಲಿ ದುಡೀರಿ ಅಂತ.
ಈಗ ಅದನ್ನ ಮಾಡ್ತಾನೆ ಇದ್ದಾರಲ್ಲ, ಈಗ ಮಾಡ್ತಾನೆ ಇದ್ದಾರೆ. ಈಗ ನವೆಂಬರ್ ಎಲ್ಲ ಭೂಮಿ ಕಿತ್ಕೋತಲ್ಲ ಹೋಗ್ತದೆ, ನೋಟಿಫಿಕೇಶನ್ ಆಗ್ತದೆ ನೋಡಿ.
ಅದಕ್ಕೆ ನಿಮ್ಗೆಲ್ಲ ಭೂಮಿ ಕಿತ್ಕೊಳ್ತಾ ಇರೋದು.
Nineteen sixty four revenue act ಏನು ಹೇಳ್ತಾ ಇದೆ, ಯಾವುದೇ ಭೂಮಿಯನ್ನು ಸ್ವಾಧೀನ ಪಡ್ಕೋಬೇಕಾದ್ರೆ ರೈತರ ಸಭಾ ಮಾಡಬೇಕು, ರೈತರು ಒಪ್ಪಿಗೆ ತಗೋಬೇಕು, ರೈತರಿಗೆ ನೋಟಿಸ್ ಕೊಡಬೇಕು, ರೈತರ ದರ ನಿಧಿ ಮಾಡ್ಕೋಬೇಕು. ಸುಮಾರು ಪ್ರಕ್ರಿಯೆ ಮುಗಿಸ್ಕೊಂಡಾಗ ಮಾತ್ರ ಇದು ಭೂಮಿ ಸ್ವಾಧೀನ ಮಾಡ್ಕೊಳ್ಳೋಕೆ ಅವಕಾಶ ಇದೆ.
ಆದ್ರೆ ಕೆ I D B ಅದು ಯಾವ್ದೋ ಫಾಲೋ ಮಾಡ್ತಾ ಇಲ್ಲ ಈಗ.
ಕೆ I D B ಅಂತಲ್ಲ, ಯಾವುದೇ ನೋಡಿ, ನಾವು ನಗರ ಪಟ್ಟಣಗಳ ಅಭಿವೃದ್ಧಿ ವಿರೋಧ ಮಾಡ್ತಾ ಇಲ್ಲ. ನಮ್ಮ ರೈತರನ್ನು ಒಳ್ಳೆ ಶಿಕ್ಷಣ ಬೇಕು.
ಅಲ್ಲ, ಅವರು ಖರಾಬ್ ಭೂಮಿ ತಗೊಳ್ಳಿ, ತೊಂದ್ರೆ ಇಲ್ಲ.
ಖರಾಬ್ ಭೂಮಿ ತಗೊಂಡು ನೀವೇನು ಮಾಡ್ತೀರಿ? ಖರಾಬ್ ಭೂಮಿ ತಗೊಂಡು ನಮ್ಮ ರೈತರಿಗೆ ಏನು ಕೊಡ್ತೀರಿ?
ಅಲ್ಲ, ಅವ್ರು ಚೆನ್ನ ಅಂದ್ರೆ ಫಲವತ್ತಿಲ್ದಿರೋ ಭೂಮಿ ತಗೊಳ್ಳಿ.
ಸಾಧ್ಯನೇ ಇಲ್ಲ. ಇವರು ರೈತರನ್ನ ಮೊನೊಪೊಲಿಟ್ ಮಾಡೋದ್ರ ಮುಖಾಂತರ, ರೈತರಿಗೆ ಆಸೆ ಹಚ್ಚೋದ್ರ ಮುಖಾಂತರ ಇವರು ರೈತರ ಭೂಮಿಯನ್ನ ಖರಾಬ್ ಮಾಡ್ತಾರೆ ಹೊರತಾಗಿ ಇದು ಖರಾಬ್ ಭೂಮಿ ಅಲ್ಲ. ನಮ್ಮ ರೈತ ಖರಾಬ್ ಭೂಮಿ ಯಾಕೆ ಕೊಡಬೇಕು? ನಮ್ಮ ರೈತ ಜಮೀನು ದನ ಕರ ಇಲ್ಲ, ಒಂದು ಸಿಂಶಿದೆ ಇಲ್ಲ.
ಅಲ್ಲ, ಇವರು ಕಾರ್ಖಾನೆಗೆ ತಗೊಳ್ಳಿ ಅಂತ.
ಖರಾಬ್ ಭೂಮಿಗಳನ್ನ ನಮ್ಮ ರೈತರಿಗೆ ಜಮೀನು ದನಗಳು ಮೇಯಿಸ್ಲಿಕ್ಕೆ ಬೇಕು. ಗೋಮಾಳಗಳನ್ನ ಇನ್ನೇನು ನಿಮ್ಮ ಕಡೆ ಒಂದು ನಮ್ಮ ಕಡೆ ಒಂದು ಬೇರೆ ಬೇರೆ ಸಲ ಕರಿತಾ ಇದ್ದೇವೆ ನಾವು. ನಮ್ಮ ರೈತರಿಗೆ ಜನ ಜಾನುವಾರು ಮೇಯ್ಸಕ್ ಬೇಕಲ್ಲ, ಎತ್ತು ಕರ ಮುಸ್ಕೊಳಕ್ ಬೇಕಲ್ಲ
ಅಲ್ಲ, ಈಗ ಎಷ್ಟೊಂದು ಫಲವತ್ತಿಲ್ದಿರೋ ಭೂಮಿಗಳಿದಾವೆ, ಇವ್ರಿಗೆ ಫಲವತ್ತಾದ ಭೂಮಿನೇ ಬೇಕು. ಆನೆಕಲ್ಲಲ್ಲಿ, ಬಿಡದಿಲಿ ಎಲ್ಲ ಚೆನ್ನಾಗಿರೋ ಭೂಮಿ ಬೇಕು.
ಮೇಡಮ್. ಅದೆಲ್ಲ ಬೇಕಾಗಿಲ್ಲ. ಬಿ ಡಿ ಎಸ್ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ, ಸಮ್ಮಿಶ್ರ ಸರ್ಕಾರ ಇದ್ದಾಗ ಇವ್ರು ಲ್ಯಾಂಡ್ ಬ್ಯಾಂಕ್ ಅಂತ ಮಾಡಿಕೊಡಿದ್ರು. ಆ ಭೂಮಿಯನ್ನು ಆಡಿಟ್ ಮಾಡ್ರಿ, ಆ ಸೇತ್ ಪತ್ರ ಹೊರಸ್ಬೇಕು, ಅದ್ರ ಲೆಕ್ಕ ಕೇಳ್ರಿ ನೀವು.
ಆ ಶ್ವೇತಪತ್ರ ಹೊರಡಿಸಿ ಅಂತ ಕೇಳಿದ
ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ, J D S B J P ಸಮ್ಮಿಶ್ರ ಸರ್ಕಾರ ಇದ್ದಾಗ, ಪುನಃ ಮತ್ತವರು ಅಧಿಕಾರಕ್ಕೆ ಬಂದಾಗ ನೀವು ಎಷ್ಟು ಲ್ಯಾಂಡ್ ಬ್ಯಾಂಕ್ ಮಾಡಿದ್ರಿ ಅದು ಜನರಿಗೆಲ್ಲ ತೋರಿಸ್ರಿ ಸರ್.
ಎಷ್ಟು ದಿವಸ ಎಷ್ಟು ದಿವಸದಿಂದ ಕೇಳ್ತಾ ಇದ್ದೀರಾ ಸರ್?
ನಾವು ಪ್ರತಿ ಸಲ ನಮ್ಮ ಮನೆಯೊಳಗೆ ವಿಷಯ ಕೊಟ್ಕೋತನ ಬಂದಿರ್ತೇವೆ.
ಅವ್ರು ಫೈನಲಿ ಯಾವಾಗ ಮಾಡ್ತಾರಾ ನಿಮ್ಗೆ ಭರವಸೆ ಇದೆಯಾ?
ಇಲ್ಲ, ಇವ್ರು ಏನಾಗಿದೆ ಅಂತಂದ್ರೆ ಭೂಮಿ ರೈತರ ಮೇಲೆ ಒತ್ತಾಯ ಮಾಡಲಿಕ್ಕೆ, ಭೂಮಿ ಕಸ್ಕೊಳ್ಳಿಕ್ಕೆ ಸಕ್ಕರೆ ಕಾರ್ಖಾನೆ ವಹಿವಾಟದಲ್ಲಿ ರಾಜಕೀಯವಾಗಿ ಬದ್ಧ ವೈರಿಗಳು ಸಕ್ಕರೆ ಕಾರ್ಖಾನೆ ವಿಷಯದಲ್ಲಿ ಖಾಸ್ ಅಣ್ಣತಮ್ಮರಾಗಿ ಇವ್ರು ವರ್ತನೆ ಮಾಡ್ತಾ ಇದ್ದಾರೆ. ಇದು ನಮ್ಮನ್ನ ಈ ಕಡೆ ಸಿಲುಕಿಸ್ತಾ ಇದೆ.
ಇವ್ರನ್ನ ಹೇಗೆ ಎದುರಿಸ್ತೀರಾ ಸರ್ ಮುಂದೆ?
ಇಲ್ಲ, ಅವ್ರಿಗೆ ರೈತರ ಮುಂದೆ ಬರಕ್ಕೆ ಶಕ್ತಿ ಇಲ್ದಾರ ಈ ಥರ ನಾಟಕ ಮಾಡ್ತಕ್ಕಂಥದ್ದು. ಅವ್ರದಾಗ ಪ್ರಾಮಾಣಿಕತೆ ಇದ್ರೆ ಬಂದು ಉತ್ತರ ಕೊಡ್ಬೇಕಾಗಿತ್ತು.
ಹಾ,
ಅವ್ರ ನೈತಿಕತೆ ಇಲ್ಲ ಮೇಡಮ್, ನೈತಿಕತೆ ಇಲ್ಲ. ಇದು ನಮ್ಮದು ಪಾಲಿದೆ.
ಈಗ ನೈತಿಕತೆ ಇಲ್ಲ ಅಂದ್ರೆ ಅವ್ರು ಕಲಿಸ್ಬೇಕಲ್ಲ ಸರ್. ಈಗ
ಬುದ್ಧಿ ಕಲ್ಸಕ್ಕೆ ನಾವೆಲ್ಲ ಕೂಡ್ತಾ ಇದೀವಿ. ಎಲ್ಲ ಹೇಳಿದ್ರು ರೈತರೆಲ್ಲ ಒಡೆದಾಗ ಹೆಚ್ಚಿದ್ರೆ ಇದಾರೆ ಅಂತ. ಇಲ್ಲ, ಮುಗಿದಿಲ್ಲ, ನಾವೆಲ್ಲ ಒಕ್ಕಟ್ಟಾಗಿ ಅದನ್ನೆಲ್ಲ ಮಾಡ್ತಾ ಇದೀವಿ.
ಅಂದ್ರೆ ಮುಂದಿನ ದಿನಗಳಲ್ಲಿ ರಾಜಕಾರಣಿಗಳ ಪಾಲಿಗೆ ಬಹಳ ಕೆಟ್ಟ ದಿನಗಳು ಬರ್ತವೆ ಅಂತ ಕಾಣ್ತದೆ. ಯಾಕಂದ್ರೆ ಪ್ರತಿಯೊಬ್ಬ ರೈತರು ಅವ್ರಿಗೆ ನಾವು ಬುದ್ಧಿ ಕಲಿಸ್ತೀವಿ, ನೈತಿಕತೆ ಕಲಿಸ್ತೀವಿ ಅಂತ ನಿರ್ಧಾರ ಮಾಡಿದ್ದಾರೆ.